ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸಖತ್ತಾಗಿ ಆಡಿ ಪ್ಲೇ ಆಫ್ಸನ್ನು ತಲುಪಿ ಆಗಿದೆ. ಸೊ ಸೆಮಿಫೈನಲ್ ಹಂತವನ್ನು ಪ್ರವೇಶ ಮಾಡಾಗಿದೆ ಈಗಾಗಲೇ. ಸೊ ಸೆಮಿಫೈನಲ್ನಲ್ಲಿ ಯಾರನ್ನು ಎದುರಿಸ್ತಾರೆ, ಹಾಗೆಯೇ ಸೆಮಿಫೈನಲ್ ಪಂದ್ಯ ಯಾವಾಗ, ಎಲ್ಲಿ ನಡೆಯುತ್ತೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಮ್ಯಾಚ್ ಅನಾಲಿಸಿಸ್ ಕೂಡ ಇದರಲ್ಲೇ ಸ್ವಲ್ಪ ಮಾಡೋಣ. ಸೊ ಅದಕ್ಕೂ ಮುಂದೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಾಳೆ ಅಂದರೆ 1 ಮಾರ್ಚಂದು ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಚೆನ್ನೈ ರೈನೋಸ್ ನಡುವೆ ಪಂದ್ಯ ಇರುತ್ತೆ. ಸೊ ಸೆಮಿಫೈನಲ್ 2ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ವರ್ಸಸ್ ಚೆನ್ನೈ ರೈನೋಸ್ ಪಂದ್ಯ ನಡೀತಾ ಇದೆ. ಸೊ ಈ ಮ್ಯಾಚ್ ನಡೀತಾ ಇರೋದು ನಮ್ಮ ಮೈಸೂರಿನಲ್ಲಿ. So KSCA cricket stadium, university campus, ಮೈಸೂರಿನಲ್ಲಿ ಸೆಮಿಫೈನಲ್ ಹಂತದ ಪಂದ್ಯ ಹಾಗೆಯೇ ಫೈನಲ್ ಪಂದ್ಯ ಕೂಡ ನಡೆಯಲಿದೆ. ಸೊ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಚೆನ್ನೈ ರೈನೋಸ್ ವಿರುದ್ಧ ಪಂದ್ಯ ಇರೋದು, ಸೆಮಿಫೈನಲ್ ಪಂದ್ಯ. 6:30ರಿಂದ ಈ ಮ್ಯಾಚು ಪ್ರಸಾರ ಆಗುತ್ತೆ. ಸೊ ಈ ಸೀಸನ್ ಉದ್ದಕ್ಕೂ ಸಖತ್ತಾಗಿ ಆಡ್ಕೊಂಡು ಬಂದಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್. ಲಾಸ್ಟ್ ಮ್ಯಾಚ್ ಒಂದು ಸ್ವಲ್ಪ ಲಾಸ್ಟ್ನಲ್ಲಿ ಸ್ವಲ್ಪ ಮ್ಯಾಚು ನಮ್ಮ ಕಡೆಯಿಂದ ತಪ್ಪಿತು. ಆದರೆ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂತು ಅಷ್ಟು ಪಂದ್ಯದಲ್ಲೂ ಕರ್ನಾಟಕ ಬುಲ್ಡೋಜರ್ಸ್ ಕಡೆಯಿಂದ. ಸೊ ಇವಾಗ ಬಿಗ್ ಮ್ಯಾಚ್ ಬರ್ತಾ ಇದೆ ಸೆಮಿಫೈನಲ್ ಹಂತಕ್ಕೆ, ಸೆಮಿಫೈನಲ್ನ ಪಂದ್ಯ. ಸೊ ಸೆಮಿಫೈನಲ್ನ ಪಂದ್ಯ ಇದು do or die ಆಗಿರೋದ್ರಿಂದ ಸಖತ್ತಾಗಿ ಆಡಬೇಕಾಗುತ್ತೆ. ಮೊದಲು ಮಾಡಿದ ತಪ್ಪನ್ನೆಲ್ಲ ಮಾಡಬಾರ್ದು ಈ ಪಂದ್ಯದಲ್ಲಿ. ಸೊ ಪ್ಲೇಯಿಂಗ್ 11ನ್ನ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋದಾದರೆ, ಕಿಚ್ಚ ಸುದೀಪ್ ಅವರು, ಗಣೇಶ್ ಅವರು, ಕಾರ್ತಿಕ್ ಅವರು, ಡಾರ್ಲಿಂಗ್ ಕೃಷ್ಣ ಅವರು, ಪ್ರತಾಪ್ ಅವರು, ರಾಜೀವ್ ಅವರು, ಸುನೀಲ್ ಅವರು, ಚಂದನ್ ಅವರು, ಕರಣ್ ಅವರು, ಅರ್ಜುನ್ ಅವರು, ಹಾಗೆಯೇ ಮಂಜುನಾಥ್ ಅವರು ಹೋದ ಮ್ಯಾಚ್ನಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ರು. ಸೊ ಇದೇ ಟೀಮನ್ನು ಆಡಿಸ್ಬೋದು, ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಸೆಟ್ ಆಗಿದ್ದಾರೆ. ಸೊ ಬ್ಯಾಟಿಂಗ್ ಕೂಡ ಸೆಟ್ ಆಗಿದೆ, ಬೌಲಿಂಗ್ ಕೂಡ ಸೆಟ್ ಆಗಿದೆ. ಇನ್ನು ಫೀಲ್ಡಿಂಗ್ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ ಖಂಡಿತವಾಗ್ಲೂ, ಬಿಗ್ ಗೇಮ್ ಬಂದಿರೋದ್ರಿಂದ. ಸೊ ನೋಡೋಣ, ಎಲ್ಲ ಬದಲಾವಣೆಗಳನ್ನು ಮಾಡ್ಬೋದು, ಏನೆಲ್ಲ ಬದಲಾವಣೆಗಳು ಮಾಡ್ಕೊಂಡು ಬರ್ತಾರೆ ಸೆಮಿಫೈನಲ್ ಪಂದ್ಯಕ್ಕೆ ಅಂತ. ಸೊ ನಾಳೆ ಮೈಸೂರಿನಲ್ಲಿ 6:30ರಿಂದ ಸೆಮಿಫೈನಲ್ 2ನಲ್ಲಿ ಚೆನ್ನೈ ರೈನೋಸ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಕಣಕ್ಕಿಳಿಯಲಿದ್ದಾರೆ. ಸೊ ಯಾವ ಥರ ಗೇಮ್ ಪ್ಲ್ಯಾನ್ ಮಾಡ್ತಾರೆ ಸೆಮಿಫೈನಲನ್ನು ವಿನ್ ಆಗೋದಕ್ಕೆ ಅಂತ ನೋಡಬೇಕಾಗಿದೆ. ಸೊ ಬ್ಯಾಟಿಂಗ್ನಲ್ಲಿ ಡಾರ್ಲಿಂಗ್ ಕೃಷ್ಣ, ರಾಜೀವ್ ಅವರು, ಹಾಗೆಯೇ ಚಂದನ್ ಹಾಗೆಯೇ ಕರಣ್ ಅವರ ಕಾಂಟ್ರಿಬ್ಯೂಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ಫ್ಯಾಕ್ಟ್ ಅವರೆಲ್ಲ ಫಾರ್ಮ್ನಲ್ಲೂ ಕೂಡ ಇದ್ದಾರೆ. ಸೊ ಅದೇ ಫಾರ್ಮನ್ನು ನಾಳೆ ಕೂಡ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇನ್ನು ಚೆನ್ನೈ ರೈನೋಸ್ ವಿರುದ್ಧ ಈಗಾಗಲೇ ವಿನ್ ಆಗಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್. ಸೊ ಅವರ ವಿರುದ್ಧ ಸ್ಟ್ರಾಟಜಿ ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಈಸಿ ಆಗುತ್ತೆ ಅಂತಲೇ ಅನಿಸ್ಬೋದು. ಯಾಕಂದರೆ ಈಗಾಗಲೇ ಅವರ ವಿರುದ್ಧ ಆಡಿರೋದ್ರಿಂದ ಯಾರ್ಯಾರು ಹೇಗೆ ಆಡ್ತಾರೆ, ಹಾಗೆಯೇ ಬೌಲಿಂಗ್ ಹೇಗೆ ಮಾಡ್ತಾರೆ ಅಂತ ಸ್ವಲ್ಪ ನೋಡ್ಕೊಂಡಾಗಿದೆ. ಆದರೂ ಕೂಡ ಇನ್ನೂ ಹೆಚ್ಚಿನ ಪ್ರಿಪ್ರೇಷನ್ ಸಿಕ್ಕಿದೆ, ಯಾಕಂದರೆ ಒಂದು ವಾರ ಗ್ಯಾಪ್ ಇತ್ತು ಇವಾಗ. ಸೊ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೂಡ ಸಿಕ್ಕಿತ್ತು ಕರ್ನಾಟಕ ಬುಲ್ಡೋಜರ್ಸ್ಗೆ. ಅದನ್ನು ಸಖತ್ತಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟ್ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ನಾಳೆ ಗೆದ್ದು ಫೈನಲ್ ಪ್ರವೇಶ ಮಾಡುವಂತಾಗಲಿ ಅಂತ ನಾವು ಆಶಿಸೋಣ. ಸೊ ನಾಳೆ 6:30ರಿಂದ ಸೊ ಮೈಸೂರಿನಲ್ಲಿ ಸೆಮಿಫೈನಲ್ 2ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಚೆನ್ನೈ ರೈನೋಸ್ ಬರ್ತಾ ಇದ್ದಾರೆ. ಸೊ ಇದಾಗಿತ್ತು ಸಣ್ಣ ಪ್ರಿವ್ಯೂ. ಹೆಚ್ಚಿನ ವೀಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.